ಕನ್ನಡ ದಾಸಯ್ಯ, ಕನ್ನಡಾಭಿಮಾನಿ, ಕರ್ನಾಟಕದ ಏಕೀಕರಣದ ಹಂಬಲವನ್ನು ತುಂಬಿದಂತಹ ಮಹಾತ್ಮ ಈ ಶಾಂತಕವಿ. ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳುವಂತಹ ಸಮಯ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತಾ ಶಾಂತಕವಿಯ ಬಗ್ಗೆ ಈ ದಿನ ತಿಳಿದುಕೊಳ್ಳೋಣ. ಆಧುನಿಕ ಕನ್ನಡದ ಪ್ರಥಮ ನಾಟಕಕಾರ, ಕೀರ್ತನಕಾರರೆಂದು ಮಾನ್ಯರಾದ ಶಾಂತಕವಿಗಳ ಕರೀತಾ ಇದ್ರು. ನಿಜನಾಮ ಸಕ್ಕರಿ ಬಾಳಾಚಾರ್ಯ. ಸಾವಿರದ ಎಂಟುನೂರ ಐವತ್ತಾರರ ಜನವರಿ ಹದಿನೈದರಂದು ಧಾರವಾಡ ಜಿಲ್ಲೆಯ ಸಾತೇನಹಳ್ಳಿಯಲ್ಲಿ ಜನಿಸಿದಂಥವರು. ಶಾಂತಕವಿಯ ಕವಿತೆ ಒಂದು ಹೀಗಿದೆ. ಕನ್ನಡ ದೇಶದಿ ದೊಡ್ಡವರಾದಿರಿ, ಕನ್ನಡ ವಿದ್ಯೆಯ ಗಳಿಸಿದಿರಿ, ಕನ್ನಡದಿಂದಲೇ ಸಿರಿವಂತರಾದಿರಿ, ಕನ್ನಡ ದೇಶದಿ ಹೆಸರಾದಿರಿ. ಅನ್ಯ ಭಾಷೆಗಳಂತೆ ಕನ್ನಡ ಭಾಷೆಗೆ ಉನ್ನತಿಕೆಯ ತರಬೇಕೆಂದು ಹೊನ್ನು ಕೂಡಿಸಲಿಕ್ಕೆ ಬಂದಿಹನಾತನು. ಮನ್ನಿಸಿ ಹಣವನ್ನು ಕೊಡಿರಯ್ಯ ಕೊಡಿರಮ್ಮ, ಕಾಸಿಗಲ್ಲವು ನಿಮ್ಮ ಸೋಸಿಗೆ ಬೆಲೆ ಇದೆ, ಕಾಸಲ್ಲವೇ ಕೋಟಿಯ ಮೂಲವು. ಈ ಶಾಸ್ತ್ರವ ಶಾಂತವಿಠಲನೋಳ್ ಕಲಿತನು, ಸಾಸಿರ ರವಿರದಂತೆ ತಂದಿಹನು. ಶುದ್ಧವಾದ ಕನ್ನಡ ಕೀರ್ತನೆಗಳನ್ನು ಬರೆದ ಪ್ರಥಮರೆಂಬ ಹೆಗ್ಗಳಿಕೆಗೆ ಶಾಂತಕವಿ ಪಾತ್ರರಾಗುತ್ತಾರೆ. ಶಾಂತವಿಠಲ ಎನ್ನುವ ಅಂಕಿತದಿಂದ ಸಾಕಷ್ಟು ಕೀರ್ತನೆಗಳನ್ನು ರಚಿಸಿದಂಥವರು ಇವರು. ಹಾಗೆ ಇವರು ರಚಿಸಿದಂತಹ ವಿದ್ಯಾರಣ್ಯ ವಿಜಯ ಕಥೆಯನ್ನು ಊರೂರಲ್ಲಿ ಕೀರ್ತನೆ ಮಾಡುತ್ತಾ ಸಾಗಿದರು. ರಕ್ಷಿಸು ಕರ್ನಾಟಕ ದೇವಿ ಎಂಬ ಹಾಡು ಮುಂದಿನ ಎರಡು ದಶಕಗಳ ಕಾಲ ಮುಂಬೈ ಕರ್ನಾಟಕದಲ್ಲಿ ನಾಡಗೀತೆಯಾಗಿತ್ತು. ಆ ಕವಿತೆ ಹೀಗಿದೆ. ರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಕದಂಬಾದಿ ಸಂಪೂಜಿತ ಚರಣೆ, ಗಂಗಾರಾಧಿತ ಪದನಖ ಸರಣೆ, ಚಲುಕ್ಯರುತ್ತಮ ಕಾಂಚೀ ಕಿರಣೆ, ರಾಷ್ಟ್ರಕೂಟ ಮಣಿಕಂಠಾಭರಣೆ, ಚಾಲುಕ್ಯಾಂಶುಕ ಶೋಭಾವರಣೆ, ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರೆ, ವಿಜಯನಗರ ಮಂಗಲಮಣಿ ಕಂಧರೆ, ಮೈಸೂರೊಡೆಯರ ಸುಕೀರ್ತಿ ಮಂದಿರೆ, ಮಾಂಡಲಿಕಾವನ ಭಾರಧುಂದುರಂದರೆ, ಮತಸುಸ್ಥಾಪಕ ಸ್ಥಾಪಿತ ಪ್ರಾಣೆ, ಶಿಲ್ಪಕಲಾ ಮಂಟಪ ಸುಸ್ಥಾನೆ, ಕವಿಜನ ಕೀರ್ತಿತ ಶ್ರೀಯಶಸ್ತ್ರಾಣೆ, ಸಾಧು ಸತ್ಕಥಾ ಭೇರಿಧ್ವಾನೆ. ಹೀಗೆ ಅದ್ಭುತವಾದ ಕವಿತೆ ಕಾಣಸಿಗುತ್ತೆ. ಮರಾಠಿ ಹಾಗೂ ಉರ್ದುಮಯವಾಗಿದ್ದ ಉತ್ತರ ಕರ್ನಾಟಕದಲ್ಲಿ ಕನ್ನಡ ಬಾವುಟವನ್ನು ಬಾನೆತ್ತರಕ್ಕೆ ಹಾರಿಸಿದ ಶ್ರೇಯಸ್ಸು ಅವರಿಗೆ ಲಭಿಸುತ್ತದೆ. ಸಾವಿರದ ಒಂಬೈನೂರ ಹದಿನೆಂಟರ ಮೇ ತಿಂಗಳಲ್ಲಿ ವಿದ್ವನ್ಮಣಿ ಆರ್ ನರಸಿಂಹಾಚಾರ್ಯ ಅವರ ಅಧ್ಯಕ್ಷತೆಯಲ್ಲಿ ಧಾರವಾಡದಲ್ಲಿ ನಡೆದ ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹಣಕಾಸಿನ ಮುಗ್ಗಟ್ಟು ಎದುರಾಗುತ್ತೆ. ಸಮ್ಮೇಳನ ನಡೆಯದೇ ಇರತಕ್ಕಂಥ ಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಆ ಸಂದರ್ಭದಲ್ಲಿ ಶಾಂತಕವಿ ಕಾಲಿಗೆ ಗೆಜ್ಜೆ ಕಟ್ಟಿ ಜೋಳಿಗೆ ಹಾಕಿ ತಾವೇ ರಚಿಸಿದ ಈ ಹಾಡನ್ನು ಹಾಡ್ತಾ ಹಣವನ್ನು ಬೇಡಿ ಸಮ್ಮೇಳನವನ್ನು ಮಾಡ್ತಾರೆ.
ಬೇಡಲು ಕನ್ನಡ ದಾಸಯ್ಯ ಬಂದಿಹ ನೀಡಿರಮ್ಮ ತಡ ಮಾಡದಲೆ, ಹಾಡೊಂದ ಆಡುತ್ತ ಹೊಸದಾಗಿ ಮಾಡಿಹ ಕೂಡಿರಿ ಕೇಳಿರಿ ಹಾಡುವೆನು ಅಂತೇಳಿ ಹಾಡ್ತಾ ಆ ಮೂಲಕ ಜನಜಾಗೃತಿಯನ್ನು ಕೂಡ ಮೂಡಿಸಿ ಕನ್ನಡದ ಕಂಪನ್ನು ಬೀರಿದವರು ಶಾಂತಕವಿ. ಶಾಂತಕವಿ ಆರಂಭಿಸಿದ ಗದುಗಿನ ಶ್ರೀ ವೀರನಾರಾಯಣ ಪ್ರಸಾದಿತ ಕೃತಪುರ ಕರ್ನಾಟಕ ನಾಟಕ ಮಂಡಳಿ ಕನ್ನಡ ವೃತ್ತಿ ರಂಗಭೂಮಿಯನ್ನು ಆರಂಭಿಸಿದ ಮೊದಲ ಸಂಸ್ಥೆ. ಇಲ್ಲಿ ಮರಾಠಿ ನಾಟಕಗಳ ಮೇಲಾಟವನ್ನು ಎದುರಿಸಿದ ಅವರು ಮೂವತ್ತೈದಕ್ಕೂ ಹೆಚ್ಚು ಸ್ವತಂತ್ರ ಕನ್ನಡ ನಾಟಕಗಳನ್ನು ರಚಿಸಿ, ಕಲಿಸಿ, ಹಾಡಿಸಿ ಜನಪ್ರಿಯಗೊಳಿಸಿದರು. ಆನಂದಲಹರಿ, ಋತುಸಂಹಾರ, ಪುಷ್ಪಬಾಣ, ವಿಲಾಸ, ಗಜೇಂದ್ರ ಮೋಕ್ಷ, ಗಿರಿಜಾ ಕಲ್ಯಾಣ, ಚಂದ್ರಾವಳಿ ಚರಿತ್ರೆ ಹೀಗೆ ಹಲವಾರು ನಾಟಕಗಳನ್ನು ಆಡಿಸಿ ಹೆಸರು ಮಾಡಿದರು.